ಅದಕ್ಕೆ ಖಾಲಿ ಆಗತ್ತಿಲ್ಲ ಅಂದ್ರೆ ಸುಮ್ಮ ಮುದ್ದೆ ಮಾಡೋದ.
ಒಂದು ಐದು ಕೆ ಜಿ ಹಾಕ್ಸ್ಕೊಂಡ್ ಬಂದ್ಬಿಡೋಕೆ. ನನಗೆ ಬಿಡ ಬಿಡತ್ತೀನಿ.
ಹಾಯ್, ಹಲೋ, ನಮಸ್ಕಾರ. Welcome back to my YouTube channel lifestyle of Meghana. ಇವತ್ತು ನಾನು ಮತ್ತೆ ಇವಾಗ ದಾವಣಗೆರೆಗೆ ಹೋಗ್ತಾ ಇದ್ದೀನಿ. ದಾವಣಗೆರೆಗೆ ಯಾಕೆ ಅಂತ ಹೇಳಿದ್ರೆ, ಮತ್ತು ನನಗೆ ಅಲ್ಲೊಂದು ಸ್ವಲ್ಪ ಕೆಲಸ ಇದೆ. ಹಾಗೆಯೇ ನೆಕ್ಸ್ಟ್ ನಾನು ಬೆಂಗಳೂರಿಗೂ ಕೂಡ ಅಲ್ಲಿಂದ ಹಾಗೆಯೇ ಹೊರಡ್ತೀನಿ. ಸೊ ನಮ್ಮಮ್ಮನೂ ಮನೆಯಲ್ಲಿ ಇಲ್ಲ, ಇವಾಗ ಕೆಲ್ಸಕ್ಕೆ ಹೋಗಿದ್ದಾರೆ. ಸೊ ಅದಕ್ಕೆ ನಾನಿವಾಗ ದಾವಣಗೆರೆಗೆ ನಮ್ಮ ದೊಡ್ಡಮ್ಮನ ಮನೆಗೆ ಹೋಗ್ತಾ ಇದ್ದೀನಿ ಇವಾಗ. ಇಲ್ಲಿಂದ ನಾನು ಒಂದು ನಾರ್ಮಲಾಗಿ ಬಸ್ಸಿಗೆ ಹೋಗ್ತಾ ಇದ್ದೀನಿ, K S R T C ಬಸ್ಗೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಬೇಕಂದರೆ ನಾವು ಆಟೋಕ್ಕೂ ಹೋಗ್ಬೋದು, ಹೋಗ್ ಹೋಗ್ತೇವೆ ಆಟೋ. ಬಟ್ ಫ್ರೀಯಾಗಿದೆ ಅಲ್ವಾ, ಬಸ್ಸಲ್ಲೇ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು. ಬಸ್ಸು ಕೂಡ ಯಾವಾಗಲೂ ಇದ್ದೇ ಇರುತ್ತೆ ರೆಗ್ಯುಲರಾಗಿ. ಹರಿಹರದಿಂದ ದಾವಣಗೆರೆಗೆ ಯಾವಾಗಲೂ ಬಸ್ಗಳು ಇದ್ದೇ ಇರುತ್ತೆ. ಸೊ ಅದಕ್ಕೆ ನಾನು ಕೂಡ ಆರಾಮಾಗಿ ಬಸ್ಸಲ್ಲೇ ಹೋಗ್ತಾಯಿದ್ದೀನಿ. ಫ್ರೀಯಾಗೂ ಕೂಡ ಇರುತ್ತೆ, ರಶ್ ಕೂಡ ಇರೋದಿಲ್ಲ. ಮಧ್ಯಾಹ್ನ ಟೈಮಲ್ಲಂತೂ ಅಷ್ಟೊಂದು ರಶ್ ಇರೋಲ್ಲ. ಬೆಳಿಗ್ಗೆ ಮತ್ತು ಸಂಜೆ ಅಂತಂದರೆ ಸ್ವಲ್ಪ ರಶ್ ಇರುತ್ತೆ. ಬಟ್ ಮಧ್ಯಾಹ್ನ ಟೈಮಲ್ಲಿ ಅಷ್ಟು ರಶ್ ಇರೋಲ್ಲ ಅಂತ ಹೇಳ್ಬಿಟ್ಟು ನಾನು ಬಸ್ಸಲ್ಲೇ ಇವಾಗ ದಾವಣಗೆರೆ ಕಡೆಗೆ ಹೋಗ್ತಾಯಿದ್ದೀನಿ. ನೀವು ಕೇಳ್ಬೋದು, ಏನು ಇಷ್ಟೆಲ್ಲ ಒಬ್ಬರೇ ಓಡಾಡ್ತೀರಾ ಅಂತ ಹೇಳ್ಬಿಟ್ಟು. ಹೌದು, ನಾನು ಯಾವಾಗ್ಲೂ ಇದೇ ಥರನೇ ಒಬ್ಬಳೇ ಓಡಾಡೋದನ್ನು ರೂಢಿ ಮಾಡ್ಕೊಂಡಿದ್ದೀನಿ. ನಮ್ಮ ಮನೇಲೂ ಅಷ್ಟೇ ನನಗೆ ಸಪೋರ್ಟ್ ಮಾಡ್ತಾರೆ ಒಬ್ಬಳೇ ಹೋಗೋದಕ್ಕೆ ಬರೋದಕ್ಕೆ. ಯಾಕಂದರೆ ನಾವು ಹೆಣ್ಮಕ್ಳು ಸ್ಟ್ರಾಂಗಾಗಿರಬೇಕು. ನಾವು ಎಲ್ಲಿಗೆ ಹೋದ್ರೂ ಸರಿ, ಎಲ್ಲಿಗೆ ಬಂದ್ರೂ ಸರಿ, ನಾವು ಆರಾಮಾಗಿ ಧೈರ್ಯವಾಗಿ ಓಡಾಡಬೇಕು. ಸೊ ಅದಕ್ಕೇ ನಾನು ಕೂಡ ನಾನು ನಮ್ಮ ಮನೇಲಿ ನನಗೆ ಸಪೋರ್ಟ್ ಮಾಡ್ತಾರೆ, ಒಬ್ಬಳೇ ಹೋಗು ಬಾ, ಅದಕ್ಕೇನು ಸಮಸ್ಯೆ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ನಾನು ಕೂಡ ಓಡಾಡ್ತಾ ಇರ್ತೀನಿ. ಸೊ ಇವಾಗ ನಾನು ದಾವಣಗೆರೆ ಬಂದು ರೀಚ್ ಆಗಿದ್ದೀನಿ. ಇಲ್ಲಿಂದ ನನಗೆ ಸ್ವಲ್ಪ ವಾಕಬಲ್ ಡಿಸ್ಟೆನ್ಸ್ ಇದೆ ನಮ್ಮಮ್ಮ ನಮ್ಮ ದೊಡ್ಡಮ್ಮರ ಮನೆ. ನಾನು ಅದಕ್ಕೆ ಇವಾಗ ವಾಕ್ ಮಾಡಿಕೊಂಡು ನಡ್ಕೊಂಡು ಮನೆ ಕಡೆ ಹೋಗ್ತಾಯಿದ್ದೀನಿ. ಇದು ನೀವಿಲ್ಲಿ ನೋಡ್ತಾ ಇರೋದು ಬಂದು ಮೈಲಾರಲಿಂಗೇಶ್ವರ ದೇವಸ್ಥಾನ, ಶಿವಾರ ಅಂತ ಹೇಳ್ತಾರೆ. ದಾವಣಗೆರೆಯಲ್ಲಿರೋರಿಗೆ ಇದು ಗೊತ್ತಿರುತ್ತೆ. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ದೇವಸ್ಥಾನದಲ್ಲಿ ಪ್ರಸಾದ ಕೂಡ ನಡೀತಾ ಇತ್ತು. ನಮ್ಮ ದೊಡ್ಡಮ್ಮ ಇವಾಗ ರಾತ್ರಿ ಊಟಕ್ಕೆ ಅಂತ ಹೇಳ್ಬಿಟ್ಟು ರೊಟ್ಟಿನ ಮಾಡ್ತಾ ಇದ್ದಾರೆ. ನನಗೆ ಊರಿಂದ ಬಂದಿದ್ದು ಮಧ್ಯಾಹ್ನ ಎರಡು ಗಂಟೆ ಆಯಿತು. ಅಲ್ಲಿಂದ ಆಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಸೊ ಅದಕ್ಕೆ ಇವಾಗ ರಾತ್ರಿ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ.
ನಾಳೆ
ಏನ್ ಮಾಡಿದಮ್ಮ ರೊಟ್ಟಿಗೆ?
ರೊಟ್ಟಿಗೆ ಕೆಂಪು ಚಟ್ನಿ.
ಕೆಂಪು ಚಟ್ನಿ, ಹೀರೆಕಾಯಿ ಪಲ್ಯ.
ಏನ್ ಮಮ್ಮಿ ನಿಂಗ್ ಮಾತಾಡ್ಸಿ ಪಪ್ಪ ಮಾತಾಡ್ತಾರ. ಏನ್ ಜೋಡಿ ಐತ್ ನೋಡ್ ನಿಮ್ಮಿಬ್ರು. ಒಂದರ್ದೇ ಎರಡ್ ದೇಹ ಅಲ್ಲ.
ಹ್ಞೂನವ,
ನೋಡ್ ಮತ್ ನಿಂಗ್ ಮಾತಾಡ್ಸಿ ಪಪ್ಪ ಮಾತಾಡ್ತಾರ.
ಎರಡು ಅಲ್ಲಿ ಮೂರು ಹೃದಯ.
ಇನ್ನೊಂದ್ ಯಾವ್ದು ಮಮ್ಮಿ?
ಮಗಳು ಮಾದೇವಿ.
ಓ.
ಈಗ ನಮ್ಮ ಮಮ್ಮಿ ಸಾಂಗ್ ಹೇಳ್ಬೇಕು, ಬಂದ್ಲು ಮೇಡಮ್ಮು ಹೋಯ್ತು ಫ್ರೀಡಮ್ಮು, ಟ್ರೆಂಡಿಂಗ್ ಸಾಂಗ್.
ಇದು ತೆಗಿಬೇಕಾ ಏನು ಈ ಕಡೆ ಒಲಿದು? ಇದು ಬೇಕಾ?
ತೆಗಿ. ಹ್ಞೂ ತೆಗಿ.
ಏನು ಮಾಡಕತ್ತಿ?
ಸಾಂಬಾರು ಏನು ಹಾಕ್ಬೇಕಂತ ಯೋಚನೆ ಮಾಡಕತ್ತೇನೆ.
ಏನು ಸಾಂಬಾರು?
ಶೇಂಗಾ ತಂಬಳಿ.
ನಾನು ನನ್ನ ಚಾನಲ್ನಾಗ ಶೇಂಗಾ ಚಂಬಳಿ ತೋರಿಸ್ಬಿಟ್ಟೆ ನಾನು.
ನಿಂದು ಬೇರೆ ಶೇಂಗಾ ತಂಬಳಿ, ನಿನ್ ಥರ ನಾನು ಒಂದು ಪರ್ಸೆಂಟ್ ಮಾಡಿ ನಮ್ದು ಚೇಂಜ್ ಶೇಂಗಾ ತಂಬಳಿ. ಹ್ಞೂ, ಅದು ಕಲರೇ ಬೇರೆ ಇತ್ತವ, ನಾವು ಆ ಕಲರ್ ಎಲ್ಲ ಮಾಡಲ್ಲ.
ಕಲರ್ ಏನು ಖಾರ ಪುಡಿನ ಹಾಕಿದ್ದಕ್ಕೆ ಮತ್ತೆ ಬೇರೆ ಏನು ಕಲರ್ ಏನು ಬಣ್ಣ
ಇಲ್ಲಮ್ಮ, ಬೇರೆ ಥರ ಇತ್ತು, ಬಣ್ಣ ಹಾಕಿದ್ದಲ್ಲ, ಬೇರೆ ಥರ ಇತ್ತದು. ಅಂದ್ರೆ ಬೇಕಾದ್ರೆ ನಿನಗೆ ತೋರಿಸ್ತೀನಿ ನನ್ನ ಬ್ಲಾಗ್ ಓಪನ್ ಮಾಡಿ.
ಅದು ರಿಂಗ್ ಲೈಟಿಗೆ ಹಂಗೆ ಕಲರ್ ಬಂದ ತಗಳೆ.
ಏ ಇಲ್ಲ, ಒಂದ್ಸರಿ ನೀನು ಹೆಂಗೆ ಮಾಡ್ತೀರಿ ರೆಸಿಪಿ ಪಟ್ ಅಂತ ಹೇಳಿ, ಐಟಮ್ಸ್ ಹೇಳಿ ಏನೇನಂತಂದ್ರೆ.
ಚೆನ್ನಾಗಿ ಬಂದೈತೆ
ಶೇಂಗಾ ಕಾಳು ಹುರ್ಕೊಂತೀನಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಖಾರ ಪುಡಿ, ಕೊತ್ತಂಬರಿ, ಕರಿಬೇವು, ಉಪ್ಪು,
ಹ್ಞೂ ಹ್ಞೂ
ಅಷ್ಟೇ. ಮತ್ತೆ ನಾವು
ಮಿಕ್ಸಿ ಗ್ರೈಂಡ್ ಅಷ್ಟೇ.
ಮತ್ತೆ ಕಲರ್ ಯಾಕೆ ಹಂಗಾಗಿತ್ತು?
ಕಲರ್ ಹಂಗೆ ಕಾಣ್ತಾ ಇತ್ತು.
ಕಲರ್ is ಅದು ಯಾಕಪ್ಪ ಅಂತಂದರೆ ಒಂದೊಂದು ಖಾರ ಪುಡಿ ಮೇಲೆ ಡಿಪೆಂಡ್ ಆಕತಿ.
ಹಾಂ, ಖಾರ ಪುಡಿ ನಮ್ಮದು ಇಲ್ಲಿ ಮನ್ಯಾಗ ಬೆಳ್ಳಗೆ ಬೆಳ್ಳಗೈತಮ್ಮ ಇಲ್ಲಿ.
ನಾ ಖಾರ ಮಾಡ್ಬಿಡ್ಲಾ?
ಅಕ್ಕಿ ಮಾಡಿದ್ದು ಕೆಂಪು ಕಲರ್ ಚೆನ್ನಾಗಿತ್ತು,
ನಮ್ದು ಕಲರ್ ಚೆನ್ನಾಗಲ್ಲ ಹಂಗಿದೆ.
ಬೆಳ್ಳಗೆ ಬರ್ತೈತೆ ಅಂತ ನಾನು ಹೇಳಕತ್ತೇನೆ.
ನಾನು ನಿನಗೆ ಸಪೋರ್ಟ್ ಮಾಡಕ್ ಹೋದ್ರೆ ನೀನ್ ಮೇಘಕ್ಕೆ ಸಪೋರ್ಟ್ ಮಾಡ್ತೀಯಲ್ಲ.
ಅಲ್ಲ, ಇರೋದನ್ನ ಹೇಳಿದೆ, ಸಪೋರ್ಟ್ ಏನು ಬಂತು ಅದ್ರ?
ಸಪೋರ್ಟ್ ಅಲ್ಲ ಅದು, ಬೇಕಾದ್ರೆ ನಿನಗೆ ವಿಡಿಯೋ ಆನ್ ಮಾಡಿ ತೋರಿಸ್ತೀನಿ ಅದು ಯಾವ ಕಲರ್ ಇತ್ತು ಅಂತಂದು.
ಬೆಳ್ಳಗೈತಿ ಅಂದೆ ಮಗ.
ಹ್ಞೂ
ಅದು ಬೆಳ್ಳಗಿತ್ತ ನಿನಗೆ ಸ ನನ್ನ ನಾನು ಮಾಡಿ ಸಾಂಬಾರು
ಹ್ಞೂ ಮತ್ತೆ ಹಂಗಿತ್ತದು
ಕೆಂಪು ಕಲರೇ
ಏನೋ ನನಗೆ ಕಲರ್ ಕಾಣಂಗಾತ.
ತೋರಿಸ್ತೇನೆ ತಡಿ ನಿನಗೆ ಸಾಂಬಾರು ಯಾವ ಕಲರ್ ಇತ್ತು.
ನೋಡ್ಬೇಕು. ಹೊರೊಬ್ಬ ಮಾಡಿ ನನ್ನ ಫೋನ್ ತಂಬು, ನನ್ನ ಫೋನ್ ಓಪನ್ ಮಾಡು.
ಬೇಡ.
ಹೋಗ ನೀನು, ನನಗೆ ಬಿಡ ಬಿಡಕತ್ತೀನಿ. ಮೂಗ್ ಕೆರ್ಕಂತ ನಾನು ಮಾಡಕತ್ತೀನಿ.
ಇವತ್ತು ಮತ್ತೆ ಕೆಮಿಸ್ಟ್ರಿ ಕಳ್ಸ್ಯಾರ.
ನೀನು ಎಷ್ಟೈತೆ ಬರೆಯೋದು?
ಇನ್ನೂ ಒಂದು ರೆಕಾರ್ಡ್ ಪೂರ್ತಿ ಬರಿಬೇಕು, ಇನ್ನೂ ಒಂದು ರೆಕಾರ್ಡಿನ ಪೂರ್ತಿ ಡಯಾಗ್ರಾಮ್ ಬಿಡಿಸ್ಬೇಕು. ಒಟ್ಟು ಒಂದು ರೆಕಾರ್ಡ್ ಅರ್ಧ ಗಂಟೆ, ಇನ್ನೊಂದು ರೆಕಾರ್ಡ್ ಪೂರ್ತಿ ಬರಿಬೇಕು. ಅದು ಮುಂಚೆ ಕಳಿಸಿದ್ರೆ ನಾ ಬರೀತಿದ್ದೆ, ಅವ್ರು ಇನ್ನೂ ಇವತ್ತು ಕಳ್ಸ್ಯಾರ. ಒಟ್ಟು ಪೆಂಡಿಂಗ್ ಉಳಿದೈತಿ.
ಇದು ಹಂಚಿ ಏನಾಕತ್ ಗೊತ್ತ ಮೇಗ, ಹಿಂಗೆ ಸುತ್ತ ಹಿಂಗೆ ಅಂಟ್ಕೊಂಬಿಡ್ತೈತಿ.
ಹ್ಞೂ ಹ್ಞೂ
ಈ ತೊಳೆದ್ರು ಅಷ್ಟೇ, ತೊಳೆದೇನು ನೀನು ತೊಳೆದಿಲ್ಲ, ಭಾಳ ದಿವಸ ಆತು.
ಯಾವಾಗಿಂದ ಯೂಸ್ ಮಾಡಕುಂತಿ ಅದನ್ನ?
ಅದಕ್ಕೆ ಒಂದು ಹಂಚು ತಗೋಬೇಕು.
ಮಮ್ಮಿ, ಬೆಳ್ಳುಳ್ಳಿ ಹಾಕ್ತಾರ?
ಹ್ಞೂ
ಮರ್ತೋಯ್ತ ಮಮ್ಮಿ, ಹಾಕ್ತಾರ.
ಬೆಳ್ಳುಳ್ಳಿ ಹ್ಞೂ ಬೆಳ್ಳುಳ್ಳಿ ಖಾರ.
ಅಂದಂಗಕ್ಕವು ಒಂಥರ ಕಲರ್ ಚೇಂಜ್ ಆಗ್ಬಿಡ್ತಾವೆ.
ಮೇಘಕ್ಕ,
ಈಗ ಒಂದು ತೋರಿಸ್ತೀನಿ ಯಾವ ಥರ ಅಂತ.
ಅಡುಗೆ ಮಾಡೋದ್ರಾಗ ನಿನಗೆ ಇರಿಟೇಟೆಡ್ ವರ್ಕ್, ಇರಿಟೇಟೆಡ್ ಕೆಲಸ ಅಂದರೆ ಏನು? ಅಡುಗೆ ಮಾಡೋದು ನನಗೆ ಇದು ಮಾಡಬೇಕು ಅಂದರೆ ಇರಿಟೇಟ್.
ಇರಿಟೇಟ್ ಅಂತ ಹೇಳೋದ್ಕಿಂತ ನನಗೆ ಬರಲ್ಲ, ಏನು ಏನು ಅನ್ನೋದು ಗೊತ್ತಿಲ್ಲ, ಒಟ್ಟು ನನಗೆ ರೊಟ್ಟಿ ಮಾಡೋಕೆ ಅಷ್ಟು ಕರೆಕ್ಟಾಗಿ ಬರಲ್ಲ.
ಹ್ಞೂ
ಹಿಂಗೆ ಆಗ್ತಾವಲ್ಲ, ಹಿಂದನೇ ನೀರು ಹಾಕಿ ಹಚ್ಚಬೇಕು ಅದಕ್ಕೆ.
ಆಮೇಲೆ ನನಗೆ ಏನು ಗೊತ್ತ ಗೊತ್ತಾ, ಆ ಎತ್ತಿ ಹಾಕ್ಯಣಕ್ಕೆ ಬರಲ್ಲ, ಸೊಳ್ಳು ಏನಾಗ್ಬಿಡ್ತೈತಿ ಇದು ಏನ
ಹ್ಞೂ ಸ್ವಲ್ಪ ಬೇಯ್ಬೇಕಂದ್ರೆ ಬೇ ಅದು ಬೇಯ್ಬೇಕಲ್ಲಮ್ಮ.
ಕೈ ಅಗ್ಲ ಮಾಡಾಕ್ಬೇಕವ,
ಅಲ್ದೋಡಮ್ಮ, ಆ ಇದು ಮರದಿಂದ ತಗಂದು ಹಂಚಿಗೆ ಹಾಕಕ್ಕೆ ಬರಲ್ಲ ನನಗೆ.
ಹ್ಞೂ ಹ್ಞೂ
ಕೈ ಅಗ್ಲ ಮಾಡಾಕ ಅಕ್ಕ
ನೀನು ಹಾಕ್ತೀಯ?
ಬರಲ್ಲ.
ಅದ ಹೇಳ್ಬೋದು, ಮಾಡಕ್ ಬರಲ್ಲ.
ನಾನೆಲ್ಲ ಮಾಡ್ತೇನವ, ನನಗೆ ರೊಟ್ಟಿ ಬೇಸಕ್ ಬರಲ್ಲ.
ಏ ತಕ್ಕಳ ಕಡೆಗೆ
ನನಗೆ ಹಿಂಗ ಕೈಯಾಗೆಲ್ಲ ಮಾಡಕ್ ಬರಲ್ಲ.
ಕೈಯ ಇದನ್ನೇನು ಹಿಂಗೆ ಅಗ್ಲ ಹಿಡಿದ್ರೆ ಹಿಂಗೆ ಕರೆಕ್ಟಾಗಿ ಬರ್ತೈತಿ.
ನಿಂಗೆ ಏನು ಮಮ್ಮಿ ಅಡುಗೆ ಮಾಡೋದ್ರಾಗ ಇರಿಟೇಟ್ ಅಂತ ಅಂದರೆ?
ಎಲ್ಲದು ಎಲ್ಲದು ಇರುತ್ತೆ.
ಎಲ್ಲದೂ ಇರಿಟೇಟಾ? ಯಾಕೆ? ರೀಸನ್ ಏನು? ಅಡುಗೆ ಮಾಡೋದೇ ಇರಿಟೇಟ್ ನೀನು ಹೇಳೋದು ನಿನ್ನ ಪ್ರಕಾರ ಯಾಕೆ?
ಹ್ಞೂ ಹೌದು. ಯಾಕಂದ್ರೆ ಏನು ದಿನ ಒಂದಕ್ಕೆ ಮಾಡೋದು ತಿನ್ನೋದು ಅದೇ ಜೀವನ, ಅದು ಬಿಟ್ಟರೆ ಬೇರೆ ಏನೇ.
ಹ್ಞೂ
ಈ ಥರ ನಾನು ಬೆಳ್ಳಗೆ ಬರಲ್ಲ.
ಅಯ್ಯೋ ಶಿವ,
ಹಿಂಗ ತೆಗೆದು ತೆಗೆದು ಒತ್ತುತ್ತೇವ ನೋಡ್ದೊಡಮ್ಮ.
ಅಂದರೆ ನೀನು ಜೋರು ಇಟ್ಕೋಬೇಕು ಉರಿನ, ಹಸ ಹಸ್ಕಾಕವ ಅಂತ ನನಗೆ ಅನ್ಸೋದು.
ಹ್ಞೂ ಹ್ಞೂ ಹಸ ಕಕ್ಕವು. ಮಲ್ಲಿ ಇನ್ನೊಂದು ಹೆಂಗೆ ಗೊತ್ತಾ, ಹಿಂಗ ತೆಗೆದು ನಾವು ಹಿಂಗ ಒತ್ತುತ್ತೇವ ನೋಡು, ಒತ್ತಿದ ಹತ್ರ
ಹ್ಞೂ
ಡೀಪ್ ಡಿಸ್ಕಷನ್. ನಮ್ಮ ಮಾತು ಕೇಳೋರು ಯಾರು ಇಲ್ವೇ ಇಲ್ಲಿ?
ಕರ್ರಗಾಗ್ಬಿಡ್ತಾವ, ಹೊತ್ತಿದಂಗೆ ಆಗ್ಬಿಡ್ತಾವ. ಹಿಂಗ್ಯಾಕ
ನೋಡ ನೋಡಿಲ್ಲ
ನೀನು ಜಾಸ್ತಿ ಜೋರಾಗಿ ಅಡ್ದುಮ್ತೀಯ ಏನು ಹೆಂಗ?
ಹಿಂಗೆ ಈಗ ಅದ್ಮಕತ್ತ ನೋಡು, ಜೋರಾಗಿ ಅದ್ಮಿದ್ರಾಗ ಮತ್ತು ಹಂಚಿಗೆ ಹಿಡಿಬೇಕು ಅದು. ಇದು ಹಿಂಗೆ ಬರ್ತಾವೆ
ಹ್ಞೂ ಹಂಗೆ ಮಾಡಿದ್ರೆ ಇಲ್ಲಿ ಫುಲ್ ಕರೋಗ ಹಿಂಗಾಗವಲ್ಲ, ಇಲ್ಲಿ ಹಿಂಗ ಪೂರ್ತಿ ಹಂಗಾಗ್ಬಿಡ್ತಾವ. ಇಲ್ಲೆಲ್ಲ ಚುಕ್ಕಿ ಚುಕ್ಕಿ ಥರ ಐತಿ, ಅಷ್ಟೇನು ಅನ್ಸಲ್ಲ.
ಕರ್ಗ ಇಷ್ಟೇ ಇರಬೇಕು. ತೀರ ಹೊತ್ತಿದಂಗೆ ಅದೇ ಅಂದ್ರೆ ತಿನ್ನೋಕ್ಕಾಗಲ್ಲ ರೊಟ್ಟಿ.
ಹ್ಞೂ
ಒಂದು ಐದು ಕೆ ಜಿ ಹಾಕ್ಸ್ಕೊಂಡು ಬಿಡೋಕೆ ಅದೇನು ಒಂದು ಕವರ್ನ ಕಟ್ಟಿಟ್ಕಂದ್ರೆ ನಡೀತೈತಿ.
ಹ್ಞೂ
ಮೂರು ಕೆ ಜಿ ಆದ್ರೆ ನಡೀತೈತಿ. ಮುದ್ದೆ ಮಾಡ್ತೀಯಾ?
ಇಲ್ಲ, ಮುದ್ದೆ ಮಾಡಲ್ಲ, ಅದಕ್ಕೆ ಖಾಲಿ ಆಗತ್ತಿಲ್ಲ. ಅದು ಸುಮ್ಮ ಮುದ್ದೆ ಮಾಡೋದರ ಕಲಿಬೇಕು ನಾನು. ನಾನು ಜೋಳದ ಮುದ್ದೆ ಮಾಡಲ್ಲ.
ಹ್ಞೂ.
ಈ ಥರ ಮೆಹಂದಿ ಯಾವಾಗ ಹಾಕೊಂಡಿದ್ದೆ ಹೇಳು? ಫಾಸ್ಟ್ ಮೆಹಂದಿ ಹೇಳು.
ಯಾವಾಗ ನನಗೆ ನೆನಪಿಲ್ಲ. ಯಾವತ್ತು ಯಾವತ್ತು ಹಾಕಿ ಇದಕ್ಕೆ ಮೈಲಾರಕ್ಕೆ ಹೋಗ್ಬೇಕ್ರ ಇವಾಗ?
ಹ್ಞೂ ಯಾವಾಗ ಹೇಳು ನೋಡೋಣ, ಗಡ ಹೇಳು.
ನಿನ್ನ ಮದ್ವೆಗ?
ಹಾಂ, ಭಾರಿ ಬಂದಿದ್ದಿ ನನ್ನ ಮದ್ವೆ ಮಾಡಕ್ಕೆ ನೀನು.
ನಾ ಯಾಕೆ ಬಂದಿದ್ದಿಲ್ಲ?
ಯಾಕ ಹಸುರಾಗೈತಲ್ಲ ಚಿನ್ನು?
ಹೇಳೆ.
ಏ, ಇದು ಕೊತ್ತಂಬರಿ ಐತಿ, ಮಿಕ್ಸರಿಗೆ ಹಾಕೈತಿ.
ಕೊತ್ತಂಬರಿ ಮಿಕ್ಸರ್ ಹಾಕಿಯ?
ಹ್ಮ್, ಕೇಳ್ ಮೇಘಕ್ಕೆ ಹಾಕಿದ್ದೆ, ನಾ ಹಂಗ ರುಬ್ಬಿದೆ.
ಯಾಕ?
ಅಯ್ಯ, ನನಗೆ ಹೇಳ್ಬೇಕು ತಾನೆ ನೀನು, ಅದು ಇದಕ್ಕೆ ಹಾಕ್ಬೇಕಕ್ಕ ಅಂದು. ನನಗೆ ನೀವು ಮನ್ಯಾಗ ಹಂಗೆ ಮಾಡ್ತೀರಿ.
ಹಾಕಿದ್ದೆ, ಸುಮ್ಮನೆ ಆದ್ನವ.
ಹಾಕ್ಬಾರ್ದಮ್ಮ ಕೊತ್ತಂಬರಿ, ಹಂಗ ಮ್ಯಾಲ ಹಾಕ್ತಾರೆ ಹೆಚ್ಚು ಅದನ್ನ.
ಯಾಕೆ ಮಮ್ಮಿ, ಚೆನ್ನಾಗಿಲ್ಲ?
ಏನವ ನಿನಗ ಗೊತ್ತು. ಯಾವಾಗ ಹಾಕಿಲ್ಲ, ಈಗ ಈಗ ಹಾಕಿಲ್ಲ.
ಹಿಂಗೆ ನಾಲ್ಕೈದು ಜನ ಅಡುಗೆ ಮಾಡಿದ್ರೆ ಆಗೋದು.
ಅಲ್ಲೇ ಅದೇನ್ ಹಂಗ್ ಮಾಡಿದ ಅಂದ್ರೆ ವಿಚಿತ್ರ ಆಗತ್ತೆ.
ಏ, ಕೊತ್ತಂಬರಿ ಹಾಕ್.
ಅಮ್ಮ, ಮೇಘಕ್ಕ ಪಲಾವಿಗೆ ಹೆಂಗ ಹಾಕ್ತಾರ ಹಂಗ ಹಾಕಿಟ್ಟಿಟ್ಟ. ನಾನು ಹಂಗ ಮುಚ್ಚಳ ಮುಚ್ಚಿದ್ದೆ, ನಾನು ಹಂಗ ರುಬ್ಬಿದೆ ಅಷ್ಟೇ ಆಗಿದ್ದು. ನಾನೇನ್ ಮಾಡೋಣ?
ನೆನಪಿಲ್ಲ.